ಒಂದಿಷ್ಟು ದೂರದ ಕಾಡಿನಲ್ಲಿ ಎಲ್ಲ ಪ್ರಾಣಿಗಳೂ ಒಟ್ಟಿಗೆ ಸಂತೋಷದಿಂದ ಬದುಕುತ್ತಿರಲಿತ್ತವು. ಆ ಕಾಡಿನ ಅಧಿಪತಿಯಾಗಿದ್ದನು ಸಿಂಹರಾಜ. ಪ್ರತಿ ವರ್ಷದಂತೆ ಈ ಬಾರಿ ಕೂಡ ಒಂದು ಮಹಾಸಭೆ ಆಯೋಜನೆ ಮಾಡಲಾಯಿತು. ಎಲ್ಲ ಪ್ರಾಣಿಗಳು ಆನೆ, ಹುಲಿ, ಚಿರತೆ, ಕರಡಿ, ನರಿ, ಮೊಲೆ, ಗಿಡುಗ, ಕೋಗಿಲೆ, ಗೇಡೆಹಾವು ಎಲ್ಲರೂ ಸೇರಿದರು. ಸಿಂಹರಾಜನು ಹೇಳಿದ, ನಮ್ಮ ಕಾಡು ಈಗ ಶುದ್ಧವಾಗಿಲ್ಲ. ಕಸದ ರಾಶಿಗಳು ಇಲ್ಲಿ ಅಲ್ಲಿ ಕಾಣಿಸುತ್ತಿವೆ. ನಾವು ಈ ಸಮಸ್ಯೆಗೆ ಪರಿಹಾರ ಹುಡುಕಬೇಕು. ಅಷ್ಟರಲ್ಲಿ ಆನೆ ಅಣ್ಣ ಎದ್ದನು. ನಾನಂತೂ ನನಗೆ ಸಾಧ್ಯವಾದಷ್ಟು ದಿನವೂ ಎಲೆ, ಹಣ್ಣು, ಕೊಂಬೆ ತಿನ್ನುತ್ತೇನೆ. ಆದರೆ ಕೆಲವರು ಬಾಕಿ ಹಾಕುತ್ತಾರೆ, ಪಾನೀಯದ ಪೆಟ್ಟಿಗೆಗಳು ಬೀಳುತ್ತವೆ. ಚಿರತೆ ಹೇಳಿತು, ನಾನು ನೋಡಿದೆಯಲ್ಲ, ಕೆಲವು ನರಿ ಬಾಕಿ ಆಹಾರ ಎಸೆದು ಹೋಗುತ್ತಾರೆ. ನಾವೆಲ್ಲವೂ ಸ್ವಚ್ಛತೆ ಪಾಲಿಸಬೇಕು. ಮೊಡಲಿ ಮೊಲೆ ನಗುತ್ತಾ, ನೋಡಿ, ನಾನು ಜೇನುಮರಿಯಲ್ಲಿ ಕೆಲಸ ಮಾಡ್ತೀನಿ. ನಾನು ಸ್ವಚ್ಛತೆಯ ಮೇಲೆ ನಂಬಿಕೆ ಇಟ್ಟವಳು. ನಾನು.